ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಹೊಸ ಮನೆ ವಿಡಿಯೋನ ಮತ್ತೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗ್ರಾನೈಟ್ ಹಾಕೋದೆಲ್ಲ ಕಂಪ್ಲೀಟ್ ಆಗಿದೆ. ಅದಕ್ಕೇ ಇವತ್ತು ನಾನು ಯಾವ ರೀತಿ ಕಾಣ್ತಾ ಇದೆ, ಯಾವ ಹಂತದಲ್ಲಿದೆ ನಮ್ಮ ಮನೆ ಕೆಲಸ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋಸ್ ಮಾಡೋದಕ್ಕಾಗಿಲ್ಲ, ಯಾಕಂದರೆ ಮನೆ ಕೆಲಸಗಳಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋಸ್ ಮಾಡೋದಕ್ಕಾಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ನೋಡಿ, ಗ್ರಾನೈಟ್ ಹಾಕಿರೋದು ಕಂಪ್ಲೀಟ್ ಆಗಿದೆ, ಮೆಟ್ಲಿಗೆಲ್ಲ ಹಾಕಿದ್ದಾರೆ. ಇನ್ನು ಗೋಡೆದು ಸ್ವಲ್ಪ ಬಾಕಿ ಇದೆ, ಫ್ರಂಟಿಂದು ಮತ್ತು ಅಡುಗೆ ಮನೆದು, ಬಚ್ಚಲು ಬಾತ್ರೂಮಿಂದು ಅದೆಲ್ಲನ ಬಾಕಿ ಇದೆ. ನೋಡಿ, ಮೆಟ್ಲಿಗೆ ಬೇರೆ ಟೈಪ್ ಹಾಕಿದ್ದಾರೆ. ನಾವು ಒಳಗಡೆನೇ ಬೇರೆ ಥರ ಹಾಕಿರೋದು, ಮೆಟ್ಲಿಗೆ ಬೇರೆ ಥರ ಹಾಕಿರೋದು. ಯಾಕಂದರೆ ಅದು ಸಾಲ್ಟೇಜ್ ಬಂತು, ಅದಕ್ಕೋಸ್ಕರ ಬೇರೆದೇ ಹಾಕಿರೋ ತೊಗೊಂಬಂದು ಅದೇ ಥರ ಕೇಳಿದ್ವಿ, ಸಿಗಲಿಲ್ಲ. ಅದಕ್ಕೆ ಸ್ವಲ್ಪ ರೆಡ್ ಕಲರ್ ಬರುತ್ತೆ, ಇರಲಿ ಅಂತ ಹೇಳಿ ಸುಮ್ಮನಾದ್ವಿ. ಬಾಗಿಲಿಗೆ ಈ ಥರ ಹಾಕಿದ್ದಾರೆ. ಗ್ರಾನೈಟ್ ಎಲ್ಲ ಹಾಕಿರೋದು ಆಯಿತು ಅಂತ ಹೇಳಿ ಇವಾಗ ಒಂದು ಸತಿ ಲಪ್ಪ ಹೊಡಿತಾ ಇದ್ದಾರೆ. ಲಪ್ಪ ಹೊಡೆದಿದ್ದಾದಮೇಲೆ ಕಬೋರ್ಡ್ ಮಾಡ್ತಾರೆ, ಅದಕ್ಕೋಸ್ಕರ ಒಂದು ಸತಿ ಲಪ್ಪ ಹೊಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಲಪ್ಪ ಹೊಡೆಸ್ತಾ ಇದ್ದೀವಿ. ಗ್ರಾನೈಟ್ ಹಾಕಿರೋದಾಗಿದೆ, ಇದೆಲ್ಲನ ಗಲೀಜಾಗೈತೆ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನೆಲ ಇದೆಲ್ಲ ಕ್ಲೀನ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸ್ತಾ ಐತೆ ಗ್ರಾನೈಟ್ ಎಲ್ಲ ಹಾಕಿರೋದಕ್ಕೇ. ನೋಡಿ, ಒಳಗೆದೆಲ್ಲ ಆಗೈತೆ, ಇನ್ನೊಂದು ರೂಮ್ ಬಾಕಿ ಇದೆ. ಇನ್ನೊಂದು ಎರಡು ದಿವಸದಲ್ಲಿ ಇದು ವೈಟ್ ಹೊಡೆಯೋದು ಎಲ್ಲ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಕಬೋರ್ಡ್ ಮಾಡ್ಕೊಳ್ತಾರೆ. ಆಮೇಲೆ ಟೈಲ್ಸ್ ತೊಗೊಂಬಂದು ಗೋಡೆಗೆ ಹಾಕೋದು, ದೇವ್ರ ಮನೆಗೆ ಹಾಕೋದು ಎಲ್ಲ ಏನಿದ್ರೂ ಆಮೇಲೆ ಮಾಡ್ಕೊತೀವಿ. ಇವಾಗ ವೈಟ್ ಲಪ್ಪ ಹೊಡೆದಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ಯುಗಾದಿ ಹಬ್ಬದಷ್ಟೊತ್ತಿಗೆ ಆಲ್ಮೋಸ್ಟು ಎಲ್ಲ ಕೆಲಸ ಕಂಪ್ಲೀಟ್ ಆಗುತ್ತೆ. ಸಣ್ಣ ಸಣ್ಣ ಕೆಲಸಗಳೆಲ್ಲ ಇರ್ತವೆ. ಅದಕ್ಕೆ ನಾವು ಹಬ್ಬ ಆದಮೇಲೆ ಒಂದೇ ಸತಿ ಚಂದ್ರನ ನೋಡಿದ್ದಾದಮೇಲೆ ಶಾಸ್ತ್ರ ಕೇಳ್ಕೊಂಬರೋಣ, ಆಮೇಲೆ ಕೇಳ್ಕೊಂಬಂದು ಒಳ್ಳೆ ದಿನ ನೋಡಿ ಫಿಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ನಾವೇನು ಡೇಟ್ ಕೇಳೋಕೆ ಹೋಗಿಲ್ಲ, ಫಿಕ್ಸ್ ಮಾಡಿಲ್ಲ. ಕಬೋರ್ಡಿಂದೆಲ್ಲ ಆಗಲಿ ಅಂತ ಹೇಳಿ ಹಬ್ಬ ಆಗಲಿ ಅಂತ ಕಾಯ್ತಾ ಇದ್ದೀವಿ. ಹಬ್ಬದಷ್ಟೊತ್ತಿಗೆ ಕಬೋರ್ಡ್ ಎಲ್ಲ ಮಾಡ್ಸೋದು ಕಂಪ್ಲೀಟ್ ಆಗುತ್ತೆ. ನೋಡಿ, ಅಲ್ಲಿ ಕಬೋರ್ಡ್ ಮಾಡ್ತಾರೆ ಫುಲ್ ಏಕ ಅಲ್ಲಿವರೆಗೂ. ಅದಕ್ಕೆ ಸ್ವಲ್ಪ ಹೈಟ್ ಮಾಡಿಸಿದ್ದೀವಿ, ಚೆನ್ನಾಗಿರುತ್ತೆ ಹೈಟ್ ಇದ್ದರೆ ಅಂತ ಹೇಳಿ ಸ್ವಲ್ಪ ಹೈಟ್ ಮಾಡಿದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಐತೆ ವೈಟ್ ಹೊಡೆದಿರೋದಕ್ಕೆ, ಬೆಳಕು ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ. ಗ್ರಾನೈಟ್ ಎಲ್ಲ ಇವು ಗಲೀಜಾಗಿದ್ದಾವೆ, ಎಲ್ಲ ತೊಳೆದ್ರೆ ಚೆನ್ನಾಗಿ ಕಾಣ್ತವೆ. ಇದು ದೇವ್ರ ಮನೆದು ವೈಟ್ ಹಾಕಿದ್ದಾರೆ ದೇವ್ರ ಮನೆಗೆ. ಎಲ್ಲ ಸಾಲ್ಟೇಜ್ ಬಂದ್ವಲ್ಲ ಕಲ್ಲೆಲ್ಲನ, ಅದಕ್ಕೆ ಯಾವ ಉಳ್ದಿರ್ತಾವೋ ಅವನ್ನೇ ಹಾಕಿದ್ದಾರೆ. ಎಲ್ಲ ಆಗೈತೆ. ಆ ಕಡೆ ರೂಮೂ ಹಾಲು ಅಡುಗೆ ಮನೆ ಎಲ್ಲ ಕಂಪ್ಲೀಟ್ ಆಗಿದೆ. ಇದೊಂದು ರೂಮ್ ಬಾಕಿ ಇದೆ, ಮಾಡ್ತಾ ಇದ್ದಾರೆ. ಮಾ ಕೆಲಸ ಮಾಡೋರು ಬಂದಿದ್ದಾರೆ. ನನ್ನ ಮಗಳು ನಗ್ತಾ ಇದ್ದಾಳೆ ನೋಡ್ರಿ, ಅವ್ರೇನೋ ಮಾತಾಡಿಸ್ತಾ ಇದ್ರು, ಅದಕ್ಕೆ ನಗ್ತಾ ಇದ್ದಾಳೆ. ಅವ್ರ ಅಪ್ಪಾಜಿ ಎತ್ಕೊಂಡಿದ್ರು. ವಿಡಿಯೋಸ್ ಆಗ್ತಾ ಇಲ್ಲ, ನಿಮ್ಮ ಮನೆ ಗೃಹ ಪ್ರವೇಶ ಆಯಿತಾ ಆಲೇನೆ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇರ್ತೀರ. ಇಲ್ಲ, ಇನ್ನೂ ಎಲ್ಲ ಕೆಲಸಗಳು ಬಾಕಿ ಇದೆ, ಕೆಲಸದವ್ರು ಬರಲ್ಲ ನಮಗೆ ಟೈಮಿಗೆ ಸರಿಯಾಗಿ, ಅದಕ್ಕೋಸ್ಕರ ಕೆಲಸಗಳೆಲ್ಲನ ಸ್ವಲ್ಪ ಹಿಂದೆ ಹೋಗ್ತಾ ಇದ್ದಾವೆ. ನಾನು ಗೃಹ ಪ್ರವೇಶದ ಡೇಟ್ ಫಿಕ್ಸ್ ಆದಾಗ ಖಂಡಿತ ನಾನು ನಿಮಗೆಲ್ಲನ ಇನ್ವೈಟ್ ಮಾಡ್ತೀನಿ. ಎಲ್ಲರೂ ನಾನು ಖಂಡಿತ ಕರೆದೇ ಕರೀತೀನಿ. ನಿಮ್ಮನ್ನು ಕರೆದಂಗಂತೂ ನಾವು ಗೃಹ ಪ್ರವೇಶ ಮಾಡೋದಕ್ಕಾಗೋದಿಲ್ಲ. ಎಲ್ಲ ನಮ್ಮ ವೀಕ್ಷಕರಿಗೆ ನಾನು ಹೇಳ್ತೀನಿ, ಪ್ರತಿಯೊಂದನ್ನು ನಾನು ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಕೆಲ್ಸದ ಬ್ಯುಸಿ ಇರೋದ್ರಿಂದ ನಾ ಆಗ್ತಾಯಿಲ್ಲ ಅಷ್ಟೇ.
ಮೇಲ್ಗಡೆ ಹೋಗ್ತಾ ಇದ್ದೀನಿ. ಇನ್ನು ಮೇಲ್ಗಡೆದು ಇನ್ನೂ ಮಾಳಿಗೆನ ಇನ್ನೂ ಒಂದು ಸತಿ ಸಾರಿಸ್ತಾರೆ. ಅದು ಎಲ್ಲ ಸಾರಿಸೋದು ಇನ್ನೂ ಸ್ವಲ್ಪ ಬಾಕಿ ಐತೆ. ಇನ್ನೂ ಸಣ್ಣ ಪುಟ್ಟ ಕೆಲಸಗಳು ತುಂಬಾ ಇದ್ದಾವೆ. ಇವಾಗ ನಮಗೂ ಒಂಥರ ಖುಷಿ, ಎಲ್ಲ ಕೆಲಸಗಳು ಆಗ್ತಾ ಇದ್ದಾವೆ. ಹೆಂಗೋ ಅತ್ಲಾಗೆ ಬೇಗ ಇನ್ನೊಂದು ತಿಂಗಳು ಅಷ್ಟೊತ್ತಿಗೆ ಮಳೆಗಾಲದಷ್ಟೊತ್ತಿಗೆ ಬಂದುಬಿಡ್ತೀವಿ ಹೊಸ ಮನೆಗೆ. ನೋಡಿ ಮೇಲ್ಗಡೆ ರೂಮಿಂದು ಬೇರೆದು ಹಾಕ್ಸಿದ್ವಿ. ಮೇಲ್ಗಡೆ ರೂಮಿಗೆ ಅವು ಎಲ್ಲ ಸಾಲ್ಟೇಜ್ ಬಂದ್ವಲ್ಲ, ಅದಕ್ಕೆ ವೈಟ್ ಇರಲಿ ಅಂತ ಹೇಳಿ ವೈಟೇ ಹಾಕ್ಸಿದ್ದೀವಿ ಇಲ್ಲಿಗೆ. ಚೆನ್ನಾಗಿ ಕಾಣ್ತಾ ಇದ್ದಾವೆ ಇವು ಒಂಥರ. ನನಗೆ ಈ ಥರನೇ ಹಾಕಿಸ್ಬೇಕು ಕೆಳಗೆ ಅಂತ ಹೇಳಿ ತುಂಬ ಆಸೆ ಇತ್ತು. ಆದರೆ ನಮ್ಮ ಮನೆಯವರು ಬೇಡ ಅಂತ ಹೇಳಿ ಅವರು ಒಪ್ಪಲಿಲ್ಲ. ಅದಕ್ಕೇ ಮೇಲ್ಗಡೆ ರೂಮ್ಗೆ ಹಾಕ್ಸೋಣ ಅಂತ ಹೇಳಿ ನನ್ನ ಆಸೆ ಅಂತಲೇ ಮೇಲ್ಗಡೆಗೆ ವೈಟ್ ಹಾಕ್ಸಿದ್ವಿ. ವೈಟು ಸ್ವಲ್ಪ ಶೈನಿಂಗು ಚೆನ್ನಾಗೈತೆ. ನಮ್ಮ ಮನೆ ಇರೋದೇನು ತೀರಾ ಹೊಲ್ದಾಗ ಏನಿಲ್ಲ ನೋಡಿರಿ. ನಮ್ಮ ಮನೆ ಮೇಲೆ ರೂಮ್ ಮೇಲೆ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ. ಮನೆ ಹಿಂದೆಗಡೆನೂ ಮನೆಗಳಿದ್ದಾವೆ, ಅಲ್ಲೆಲ್ಲ ಮನೆಗಳು ಹೊಸ ಮನೆಗಳು ಅಲ್ಲೂ ಆಗ್ತಾ ಇದ್ದಾವೆ. ಯಾಕಂದರೆ ಊರಲ್ಲೆಲ್ಲ ಇಕ್ಕಟ್ಟಾಗಿರೋದ್ರಿಂದನ ಈ ಕಡೆ ಬೈಲಿಗೆ ಬಂದು ಎಲ್ಲ ಇವಾಗ ಹೊಸ ಮನೆ ಕಟ್ಟೋರೆಲ್ಲ ಈ ಕಡೆ ಕಟ್ಕೊಂತಾ ಇದ್ದಾರೆ. ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋವ್ರಿಗೆ ಗೊತ್ತಿಲ್ಲ, ನಾನು ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೆ. ಆದರೂ ತುಂಬ ಜನ ಕೇಳ್ತಾ ಇರ್ತಾರೆ ಎಲ್ಲೋ ಹೊಲ್ದಲ್ಲಿ ಕಟ್ತಾ ಇದ್ದೀರಾ ಅಂತ ಹೇಳಿ. ನೋಡಿರಿ, ಇದೇ ಊರು ಕಾಣಿಸ್ತಾ ಇದೆ, ಮನೆಗಳೆಲ್ಲ ಇದ್ದಾವೆ. ಇದು ಸ್ವಲ್ಪ ಸ್ವಲ್ಪ ಊರು ಬಿಟ್ಟು ಇಲ್ಲೇ ಪಕ್ಕದಲ್ಲೇ, ಊರು ಪಕ್ಕದಲ್ಲೇ ನಮ್ಮ ಜಮೀನು ಇರೋದು. ಇದೆಲ್ಲ ನಮ್ಮ ಅಣ್ಣ ತಮ್ಮಂದ್ರ ಮನೆ, ಎಲ್ಲ ಮನೆಗಳು ಆಗಿದ್ದಾವೆ. ನಮ್ಮ ಮನೆ ಕೆಲಸ ಯಾವ ಹಂತದಲ್ಲಿದೆ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್. ಇನ್ನೂ ಕೆಲಸಗಳು ಯಾವ್ಯಾವ ಥರ ನಡೀತಾ ಇದ್ದಾವೆ, ಯಾವ್ಯಾವ ಥರ ನಾವು ಸೆಲೆಕ್ಷನ್ ಮಾಡಿದ್ವಿ, ಇನ್ನು ಪ್ರತಿಯೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಇನ್ನು ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.